ಇಂದು ಬೆಂಗಳೂರಿನಲ್ಲಿ ಕರ್ನಾಟಕ ರಾಜ್ಯ ಉಪ್ಪಾರ ಅಭಿವೃದ್ಧಿ ನಿಗಮ ನಿಯಮಿತದ ಮಾಜಿ ಅಧ್ಯಕ್ಷರಾದ ಗಿರೀಶ್ ಉಪ್ಪಾರ್ ಅವರ ಜನ್ಮದಿನೋತ್ಸವ ಆಚರಿಸಲಾಯಿತು.
ತಮ್ಮದೇ ಆಗಿರ್ತಕ್ಕಂಥ ಪಾತ್ರವನ್ನು ಕೂಡ ವಹಿಸಿದ್ದಾರೆ. ವಿಶೇಷವಾಗಿ ಇವತ್ತು ವಸತಿಯನ್ನ ಒದಗಿಸಿಕೊಡೋದಾಗಿರ್ಬೋದು, ಹೀಗೆ ಬೇರೆ ಬೇರೆ ಯೋಜನೆಗಳನ್ನು ಕೂಡ ಉಪ್ಪಾರ ಸಮಾಜಕ್ಕೆ ದೊರಕಿಸಿಕೊಡಲು ಕೂಡ ತಮ್ಮದೇ ಆಗಿರ್ತಕ್ಕಂಥ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ತಮ್ಮ ಅಪಾರವಾದ ಬಂಧು ಬಳಗವನ್ನು ಕೂಡ ಹೊಂದಿದ್ದಾರೆ, ಅಭಿಮಾನಿಗಳನ್ನು ಕೂಡ ಹೊಂದಿದ್ದಾರೆ. ಹಾಗೆ ಅವರು ಪ್ರವಾಸ ಮಾಡಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕರ್ತವ್ಯವನ್ನು ಕೂಡ ನಿರ್ವಹಿಸಿದ್ದಾರೆ. ಇವತ್ತು ತಮ್ಮ ರಾಜ್ಯದ ವಿವಿಧ ಮೂಲೆಗಳಿಂದ ಅಭಿಮಾನಿಗಳು ಕೂಡ
ನಿಗಮದ ಮಾಜಿ ಅಧ್ಯಕ್ಷರಾದ, ಸಮಾಜದ ಮುಖಂಡರಾದ, ಪ್ರವರ್ಗ ಒಂದರ ಒಕ್ಕೂಟದ ಉಪಾಧ್ಯಕ್ಷರಾದ ಶ್ರೀ ಗಿರೀಶ್ ರವರಿಗೆ ಮೂವತ್ತೇಳನೇ ಹುಟ್ಟುಹಬ್ಬದ ಶುಭಾಶಯಗಳ ಸಂದರ್ಭದಲ್ಲಿ ಉಪ್ಪಾರ ಜನಾಂಗಕ್ಕೆ ಸಾವಿರ ಮನೆಗಳ ಸರದಾರ ಎಂಬತಕ್ಕಂಥ ಬಿರುದನ್ನ ಹೊಂದಿದ್ದಾರೆ. ಸುಮಾರು ಜನಗಳಿಗೆ, ದೀನ ದಲಿತರಿಗೆ ಸಮಾಜದ ಮುಖಂಡರಾಗಿ ಕೆಲಸವನ್ನು ಮಾಡಿದ್ದಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಉತ್ತಮವಾದಂತಹ ಭವಿಷ್ಯವನ್ನ ಕೊಡಲಿ, ರಾಜಕೀಯ ಸ್ಥಾನಮಾನ ಸಿಗಲಿ, ಮತ್ತೆ ಉನ್ನತ ದರ್ಜೆಯ ಸ್ಥಾನಮಾನ ಸಿಕ್ಕಿ ಇನ್ನು ಸಮಾಜದ ಸೌಲಭ್ಯಗಳನ್ನ ಸಮಾಜದ ಜನರಿಗೆ ತಲುಪತಕ್ಕಂಥ ವ್ಯವಸ್ಥೆ ಆಗಲಿ ಅಂತೇಳಿ ನಾನು ಭಗವಂತನಲ್ಲಿ ಈ ಮೂಲಕ ಪ್ರಾರ್ಥಿಸ್ತೇನೆ.
ಸ್ವಲ್ಪ ನಮ್ಮನ್ನ ಕಡೆಗಣಿಸಂತ ಕೆಲಸ ಮಾಡ್ತಾ ಇದಾರೆ. ಆಮೇಲೆ ಯಾಕಂದ್ರೆ ಇವತ್ತ ರಾಜ್ಯದಲ್ಲಿ ನನಗೆ ಒಂದು ಖುಷಿ ಇದೆ ಅಂದ್ರೆ, ರಾಜ್ಯದಲ್ಲಿ ರಾಜಕಾರಣದಲ್ಲಿ ನಮ್ಮ ಹಣೆ ಬರ ಅದು ಯಾರು ಇವತ್ತು ಉಣ್ಣ ಊಟನ ಯಾರು ಕಿತ್ಕೊಳಕ್ಕಲ್ಲ, ಭಗವಂತ ಕೂಡ ಊಟ ನಮ್ಮ ಊಟದಲ್ಲಿ ಭ್ರೂಣ ಬರ್ದಿರ್ತಾರೆ. ಹಂಗೆ ರಾಜಕಾರಣದ ಮೇಲೂ ಅಷ್ಟೇ ಭ್ರೂಣ ಬರ್ದಿರ್ತಾನೆ. ಎಲ್ಲೋ ಯಾರೋ ಏನೋ ಮಾಡಿ ಏನೋ ತಪ್ಸೋದು ಅವೆಲ್ಲ ಮಾಮೂಲಿ ಇದ್ದಿದ್ದೆ, ಆದ್ರೆ ಅವಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಇವತ್ತು ಬಿಹಾರದಿಂದ ಬಿಹಾರ ಯು ಪಿ ಎಲ್ಲ ಇದ್ದಾರೆ. ನಮ್ಮ ರೇಣುದೇವಿ, ಕಪಿಲ್ ಮುರೇಶ್ವರ್ ಪಾಟೀಲು, ಫಾಗು ಚೌಹಾಣ್, ದಾರಾ ಸಿಂಗ್ ಚೌಹಾಣ್ ಅವರು, ಬಹಳಷ್ಟು ಜನ ಧರಣರು ನಮ್ಮ ರಾಜಕಾರಣದಲ್ಲಿ ಉಪ್ಪಾರರು ಸಮಾಜರು ಇದ್ದಾರೆ. ಅವರೆಲ್ಲರೂ ಆಶೀರ್ವಾದ ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಇವತ್ತು ಓಟ್ ಹಾಕ್ಸಕ್ ಕೆಳಮಟ್ಟಕ್ಕೆ ಹೋಗಿ ಹಳ್ಳಿಗಳಲ್ಲಿ ನಿಂತಿದ್ದು ನಾವು ಅವ್ರನ್ನ ಸಮಜಾಯಿಸಿ ಎಷ್ಟು ಮನೆಗಳು ಕೊಟ್ಟಿದೀವಿ, ಎಲ್ ಇ ಡಿ ಲೈಟ್ ಕೊಟ್ಟಿದೀವಿ, ಕರೆಂಟ್ ಕೊಟ್ಟಿದೀವಿ, ಮತ್ತೊಂದು ಕೊಟ್ಟಿದೀವಿ, ಸಣ್ಣ ಕೆಲಸ ಪೊಲೀಸ್ ಸ್ಟೇಷನ್ ಕೆಲಸ, ಆಂಬುಲೆನ್ಸ್ ಕೊಡ್ಸಂತ ಹೋಗೋಂಥ ಕೆಲಸ, ಯಾರು ತೊಂದರೆ ಆದಾಗ ಅವ್ರ ಹಾಸ್ಪಿಟಲ್ ವೆಂಟಿಲೇಟರ್ ಕೊಟ್ಟಂತ ಕೆಲಸ, ಪೊಲೀಸ್ ಸ್ಟೇಷನ್ ಕೆಲಸ, ಒಂದು ಹಾಸ್ಟೆಲ್ ಸೀಟ್ ಕೊಡ್ಸೋಂಥ ಕೆಲಸ, ಒಂದು ಸ್ಕೂಲ್ ಸೀಟ್ ಕೊಡ್ಸೋಂಥ ಕೆಲಸ, ಮೊರಾರ್ಜಿ ದೇಸಾಯಿ ಸ್ಕೂಲ್ ಕೊಡ್ಸೋಂಥ ಅಂತ ಕೆಲಸ ಎಲ್ಲ ಮಾಡೋದು ನಾವು. ನಮ್ಮ ಮಾತಿಗೆ ಗೌರವ ಕೊಟ್ಟು ಸಮಾಜದಲ್ಲಿ ಒಂದೂವರೆ ಸಾವಿರ ಸಾವಿರ ಮನೆಯನ್ನ ರಾಜ್ಯ ತುಂಬ ಸೋಮಣ್ಣವ್ರು ಕೊಟ್ಟು ಹಂಚ್ಕೊಂಡ್ ಬಂದಿದೀವಿ. ಕೋಟಾ ಶ್ರೀನಿವಾಸ ಪೂಜಾರಿ ಅರವತ್ತೈದು ಸಮುದಾಯ ಭವನ ರಾಜ್ಯ ತುಂಬ ಹಂಚ್ಕೊಂಡ್ ಬಂದಿದ್ವಿ. ದಿಲ್ಲಿಲಿ, ಯು ಪಿಲಿ, ಬಿಹಾರದಲ್ಲಿ, ಕರ್ನಾಟಕದಲ್ಲಿ, ಸುಮಾರು ಮಹಾರಾಷ್ಟ್ರದಲ್ಲಿ ಐದು ರಾಜ್ಯಗಳಲ್ಲಿ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡಿ ನಮ್ಮ ಸಮಾಜ ಒಗ್ಗಟ್ಟು ಮಾಡೋಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಏನು ಅನ್ನೋದು ಉಪ್ಪಾರ ಸಮಾಜ ಏನು ಅನ್ನೋದು ಕೆಲವರಿಗೆ ಬುದ್ಧಿ ಕಲಿಸ್ತೀವಿ, ತೋರಿಸ್ತೀವಿ.